ವಿಧಾನಸಭೆಯ ಎರಡನೇ ದಿನದ ಕಲಾಪ ಇವತ್ತು ಸಾಕಷ್ಟು ಸದ್ದು ಗದ್ದಲದಿಂದ ಕಲಾಪ ಕೂಡಿತ್ತು. ಒಂದ್ ಕಡೆ ಅನ್ನಭಾಗ್ಯ ವಿಚಾರದಲ್ಲಿ ಕಾಂಗ್ರೆಸ್ ಹಾಗೇನೆ ಬಿಜೆಪಿ ಶಾಸಕರ ನಡುವೆ ಜಟಾಪಟಿಗೂ ಕೂಡ ಸದನ ಕಾರಣ ಆಯಿತು. ಇನ್ನೊಂದು ಕಡೆಯಲ್ಲಿ ಕುಮಾರಸ್ವಾಮಿಯವರ ತಾಜ್ ವೆಸ್ಟ್ ಎಂಡ್ ವಾಸ್ತವ್ಯದ ಬಗ್ಗೆಯೂ ಕೂಡ ಲೇವಡಿ ಮಾಡಿದ್ರು ಒಬ್ರು ಶಾಸಕರು. ಹಾಗೇನೆ ಗಮನಿಸ್ತಾ ಹೋಗೋದಾದ್ರೆ ಕನ್ನಡ ನಾಮಫಲಕ ವಿಧೇಯಕ ಹಾಗೇನೆ ಕೊಬ್ಬರಿ ವಿಚಾರವಾಗಿ ರೇವಣ್ಣ ಮತ್ತು ಶಿವಲಿಂಗೇಗೌಡರ ನಡುವೆ ಜಟಾಪಟಿಗೆ ಕಾರಣವಾಯಿತು. ಇವತ್ತು ಸದನದಲ್ಲಿ ಏನೆಲ್ಲ ನಡೀತು ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ. ವಿಧಾನಸಭೆಯಲ್ಲಿಂದು ಪ್ರಶ್ನೋತ್ತರ ಕಲಾಪದ ಬಳಿಕ ರಾಜ್ಯಪಾಲರ ಭಾಷಣದ ಮೇಲಿನ ವಂದನಾ ನಿರ್ಣಯ ಚರ್ಚೆ ವೇಳೆ ಶಾಸಕ ನರೇಂದ್ರ ಸ್ವಾಮಿ ಚರ್ಚೆಯನ್ನ ಆರಂಭಿಸಿದ್ರು. ಅನ್ನಭಾಗ್ಯ ಅಕ್ಕಿಯನ್ನ ಕೊಡ್ತೇವಂತ ಕೇಂದ್ರ ಸರ್ಕಾರ ಕೈ ಕೊಡ್ತು, ಅಕ್ಕಿ ಕೊಡ್ಲಿಲ್ಲ ಅಂತ ಆರೋಪ ಮಾಡ್ತಿದ್ದೀರಾ. ಪ್ರಧಾನಿ ಮೋದಿ ಅಕ್ಕಿ ಕೊಡ್ತಿರೋದು ಅಂತ ಹೇಳ್ಕೊಂಡು ಬರ್ತಿದ್ದೀರಾ. ಆದ್ರೆ ಹಸಿವು ಮುಕ್ತ ವಾತಾವರಣ ನಿರ್ಮಾಣ ಮಾಡಬೇಕು ಅಂತ Manmohan Singh food security act ತಂದಿದ್ರು ಅಂತ ನರೇಂದ್ರ ಸ್ವಾಮಿ ಬಿಜೆಪಿಯನ್ನ ಕುಟುಕಿದ್ರು. ಇದೇ ವೇಳೆ ಅರಸೀಕೆರೆ ಶಾಸಕ ಶಿವಲಿಂಗೇಗೌಡ ಐದು ಕೆಜಿ ಅಕ್ಕಿ ಕೊಡಿ ಅಂದ್ರೆ ಕೊಡ್ಲಿಲ್ಲ, ಕೊಡ್ತೇವಂತ ಕೊನೆಗೆ ಕದ್ದು ಹೋದವರು ನೀವು ಅಂತ ಮೂದಲಿಸಿದ್ರು. ಗ್ಯಾರಂಟಿಗಳು ಸುಳ್ಳು ಅಂತ ಹೇಳ್ತೀರಾ ನೀವು, ಕೆಎಸ್ಆರ್ಟಿಸಿ ಬಸ್ ಹತ್ತಿ ನೋಡಿ, ಮಹಿಳೆಯರೇ ಶಕ್ತಿ ಯೋಜನೆ ಬಗ್ಗೆ ಮಾತನಾಡ್ತಾರೆ ಅಂತ ಶಾಸಕ ಮಳವಳ್ಳಿ ನರೇಂದ್ರ ಸ್ವಾಮಿ ಹರಿಹಾಯ್ದ್ರು.
ನೀವು ಅರ್ಥ ಮಾಡ್ಕೊಳ್ಳಿ, ಒಂದೇ ಒಂದು ಕೆಜಿ ಕೊಡಕ್ ಆಗ್ತಾ ಇಲ್ಲ, ಐದು ಕೆಜಿ ಕೂಡ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ
ಮಾತಾಡಕತ್ತೀರಿ
ಛತ್ತೀಸ್ಗಢ
ಕೇಂದ್ರ
ಕೆಜಿ ಮೊದ್ಲು ಬರ್ತಾವೆ, ಇನ್ನು ಐದು ಕೆಜಿ ಕೊಡ್ತೀವಿ, ಅದನ್ನ ಕೊಡಿ ಅಂತ ನಾವು ಕೇಳಿದ್ದು.
ಇವ್ರು ಕೊಡ್ತಿದ್ರು,
ಕೊಡ್ತೀವಿ ಅಂತ ಹೇಳ್ಬಿಟ್ಟು ಲೆಟ್ರ್ ಬರ್ದು ಕೊನೆಗೆ ಹೆಸರು ಬರುತ್ತೆ ಅಂತ ಕದ್ದು ಭಾರತ ಮಾತೆ ದೈವಾತಿ ಅಂತಿರಲ್ಲ, ನಾವೇನ್ ಭಾರತ ಮಾತೆ ಮಕ್ಕಳಲ್ವಾ ಹಂಗಾರೆ?
ಆಮೇಲೆ ಮಾತೆತ್ತಿದ್ರೆ ಅಲ್ಲ,
ಭಾರತ ಮಾತೆ ಮಕ್ಕಳಲ್ವೇನ್ರಿ ನಾವು?
ಹತ್ತು ಕೆಜಿ ಅಂತ ಹೇಳಿದ್ರಲ್ಲ, ನರೇಂದ್ರ ಮೋದಿ ಅವ್ರು ಕೊಡ್ತಾ ಇರೋ ಐದು ಕೆಜಿ ಅಲ್ದ ಹತ್ತು ಕೆಜಿ ಕೊಡ್ತೀವಿ ಅಂತ ಹೇಳಿದ್ರು, ಎಲ್ಲಿದೆ? ಒಂದ್ ಕೆಜಿನೂ ಕೊಡ್ತಾ ಇಲ್ಲ.
ಇನ್ನು ಕೊಬ್ಬರಿ ಖರೀದಿ ವಿಚಾರದ ಮೇಲೆ ಶಾಸಕ ಶಿವಲಿಂಗೇಗೌಡ ಹಾಗೂ ಮಾಜಿ ಸಚಿವ ಎಚ್ ಡಿ ರೇವಣ್ಣ ನಡುವೆ ಮಾತಾಡೋಕೆ ಪೈಪೋಟಿಯಾಯಿತು. ಕೊಬ್ಬರಿ ಬೆಲೆ ಕುಸಿತವಾಗಿದೆ, ಕೊಬ್ಬರಿಯನ್ನ ನಾಫೆಡ್ ಖರೀದಿಸಬೇಕು, ಖರೀದಿ ಕೇಂದ್ರಗಳನ್ನ ತೆರೆದಿಲ್ಲ, ರೈತರು ಸಂಕಷ್ಟದಲ್ಲಿದ್ದಾರೆ, ಸರ್ಕಾರದ ಗಮನ ಸೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಎಚ್ ಡಿ ರೇವಣ್ಣ ಬೇಡಿಕೆ ಇಟ್ಟರು. ಈ ವೇಳೆ ಕೊಬ್ಬರಿ ಬಗ್ಗೆ ಮೊದಲು ನಾನು ಮಾತನಾಡಬೇಕು, ಅವಕಾಶ ನೀಡಿ ಅಂತ ಶಿವಲಿಂಗೇಗೌಡ ಪಟ್ಟು ಹಿಡಿದ್ರು. ಕೊನೆಗೆ ರೇವಣ್ಣ ನೀವೇ ಮಾತಾಡಿ ಅಂತ ಗೌಡರಿಗೆ ಅವಕಾಶ ಕೊಟ್ಟರು.
ಜಿಲ್ಲೆಯ ಪ್ರಮುಖ ಬೆಳೆ ಇವತ್ತು ತೆಂಗು. ಇವತ್ತು ಮಾನ್ಯ ಸಭಾಧ್ಯಕ್ಷ, ಇವತ್ತು ಕಳೆದ ಮೂರ್ನಾಲ್ಕು ತಿಂಗಳಿಂದ ಇವತ್ತು ನಮ್ಮ ರೈತರು, ಒಂಬತ್ತು ಜಿಲ್ಲೆ ರೈತರು ಸಂಕಷ್ಟದಲ್ಲಿದ್ದಾರೆ. ಮಾನ್ಯ ಸಭಾಧ್ಯಕ್ಷ, ಸುಮಾರು ಒಂದೂವರೆ ಲಕ್ಷ ಮೆಟ್ರಿಕ್ ಟನ್ ಕೊಬ್ಬರಿ ಇವತ್ತು ಇವತ್ತು ಬೆಳೆದಿರುವಂತ ರೈತರದ್ದು ಉಳಿದಿದೆ. ಇವತ್ತು ಕೇವಲ ಮೊನ್ನೆ ಕೇಂದ್ರ ಸರ್ಕಾರಕ್ಕೆ ಹೋಗಿ ಸನ್ಮಾನ್ಯ ದೇವೇಗೌಡರನ್ನೇ ಹೋಗ್ಬೇಕು ಅಂತೇಳಿ ನಮ್ಮ ಕೃಷಿ ಸಚಿವರು ಹೇಳಿದ ಮೇಲೆ ದೇವೇಗೌಡರನ್ನು ಕರ್ಕೊಂಡು ಹೋಗಿದ್ದು, ನಮ್ಮ ಜಿಲ್ಲೆಯ ಶಾಸಕರು ಬಾಲಕೃಷ್ಣ ಅವರು ನಾವೆಲ್ಲ ಹೋಗಿ ಸಂಬಂಧಪಟ್ಟಂತ ಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ, ಪ್ರಧಾನ ಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ. ಪ್ರಧಾನ ಮಂತ್ರಿಗಳು ಕೂಡಲೇ ತಗೊಳ್ಳೋದಕ್ಕೆ ಕ್ಯಾಬಿನೆಟ್ ಅಲ್ಲಿ ತಂದು ಇವತ್ತು ನಫರ್ಡ್ ಇಂದ ತಗೊಳ್ಳೋದಕ್ಕೆ ಈಗಾಗಲೇ ಕಾರ್ಯಾರಂಭ ಮಾಡಿದ್ರು.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಕೊಬ್ಬರಿ ಬೆಲೆ ಹತ್ತೊಂಬತ್ತು ಸಾವಿರ ರೂಪಾಯಿ ಇದ್ದಂತ ಬೆಲೆ ಏಳು ಸಾವಿರ ರೂಪಾಯಿಗೆ ಹೋಯ್ತು.
ಏನ್ ಸಿಕ್ಸ್ಟಿ ನೈನ್ ಕನ್ವರ್ಟ್ ಆಯ್ತಾ?
ಒಂಬತ್ತು ಜಿಲ್ಲೆಯ ಜೀವನಾಡಿಯಾಗಿರ್ತಕ್ಕಂಥ ಆ ಕೊಬ್ಬರಿ ಇಂದಲೇ ತಮ್ಮ ಜೀವನವನ್ನ ಸಾಗಿಸ್ತಕ್ಕಂಥ ನಿಟ್ಟಿನಲ್ಲಿರ್ತಕ್ಕಂಥ ಒಂಬತ್ತು ಜಿಲ್ಲೆಗಳ ಸಮಸ್ಯೆ ಇದು. ಏಳು ಸಾವಿರಕ್ಕೆ ಹೋಯ್ತು. ಏಳು ಸಾವಿರಕ್ಕೆ ಹೋದ್ಮೇಲೆ ನಾವು ಬಹಳ ಮಟ್ಟಿಗೆ ಎಲ್ಲರೂ ಆ ಕಡೆ ಈ ಕಡೆ ಅನ್ನೋ ಪ್ರಶ್ನೆ ಅಲ್ಲ, ಕೊಬ್ಬರಿ ಬೆಳೀತಕ್ಕಂಥ ಸಮಸ್ಯೆ ಇರ್ತಕ್ಕಂಥ ಎಲ್ಲ ರಾಜಕೀಯ ಮುಖಂಡರುಗಳು ಇದ್ರ ಬಗ್ಗೆ ಕೈ ಜೋಡಿಸಿದ್ದಾರೆ. ನಾನು ಇಲ್ಲ ಅಂತ ಹೇಳೋದಿಲ್ಲ.
ಕನ್ನಡ ನಾಮಫಲಕ ಕಡ್ಡಾಯ ಸಂಬಂಧ ರಾಜ್ಯ ಸರ್ಕಾರ ರೂಪಿಸಿದ್ದ ಸುಗ್ರೀವಾಜ್ಞೆಯನ್ನ ರಾಜ್ಯಪಾಲರು ವಾಪಸ್ ಕಳುಹಿಸಿದ್ರು. ಇಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರ ಪರವಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ವಿಧಾನಸಭೆಯಲ್ಲಿ ವಿಧೇಯಕ ಮಂಡನೆ ಮಾಡಿದ್ರು. ವಿಧೇಯಕದ ಪ್ರಕಾರ ಶೇಕಡ ಅರವತ್ತರಷ್ಟು ಕನ್ನಡ ಹಾಗೂ ಶೇಕಡ ನಲವತ್ತರಷ್ಟು ಉಳಿದ ಭಾಷೆ ಬಳಕೆ ಮಾಡುವ ಬಗ್ಗೆ ವಿಧೇಯಕದಲ್ಲಿ ಉಲ್ಲೇಖಿಸಲಾಗಿದೆ. ಸರ್ಕಾರ ಸುಗ್ರೀವಾಜ್ಞೆಯನ್ನ ಹೊರಡಿಸಿತ್ತು, ರಾಜ್ಯಪಾಲರ ಅಂಕಿತಕ್ಕೂ ಕಳುಹಿಸಿತ್ತು. ಸದನದಲ್ಲಿ ಘೋಷಣೆಯಾಗಿದ್ದರಿಂದ ರಾಜ್ಯಪಾಲರು ಸುಗ್ರೀವಾಜ್ಞೆಯನ್ನ ವಾಪಸ್ ಕಳುಹಿಸಿದ್ರು. ಈ ಅಧಿವೇಶನದಲ್ಲೇ ಕಾಯ್ದೆಯನ್ನ ಅಂಗೀಕರಿಸಲಾಗುತ್ತೆ. ಇದು ಜಾರಿಗೆ ಬಂದ್ರೆ ಯಾವುದೇ ಅಂಗಡಿ ಮುಂಗಟ್ಟು, ಹೋಟೆಲ್, ಕಚೇರಿಗಳಲ್ಲಿ ಕನ್ನಡ ನಾಮಫಲಕವನ್ನ ಹಾಕಬೇಕಾಗುತ್ತೆ.
ಇಪ್ಪತ್ತು ಇಪ್ಪತ್ನಾಲ್ಕನೇ ಸಾಲಿನ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಅನುಮತಿಯನ್ನು ಕೋರುತ್ತೇನೆ.
ಪ್ರಸ್ತಾವನೆ ಮಂಡಿಸಲಾಯಿತು. ಈಗ ಪ್ರಸ್ತಾವನೆಯನ್ನು ಸಭೆಯ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವನೆ ಹೀಗಿದೆ: ಇಪ್ಪತ್ತು ಇಪ್ಪತ್ನಾಲ್ಕನೇ ಸಾಲಿನ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆಯು ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವವು ಅಂಗೀಕೃತವಾಗಿದೆ. ವಿಧೇಯಕ ಮಂಡಿಸುವುದು.
ವಿಧೇಯಕವನ್ನು ಮಂಡಿಸುತ್ತಿದ್ದೇನೆ.
ವಿಧೇಯಕವನ್ನು ಮಂಡಿಸಲಾಗಿದೆ.
ಇನ್ನು ರಾಜ್ಯದ ವಿವಿಧೆಡೆ ಚಿಲ್ಲರೆ ಅಂಗಡಿ, ದಿನಸಿ ಅಂಗಡಿಗಳಲ್ಲೂ ಮದ್ಯ ಮಾರಾಟ ಅಕ್ರಮವಾಗಿ ನಡೀತಾ ಇದೆ ಅಂತ ಪ್ರಶ್ನೋತ್ತರ ಕಲಾಪದಲ್ಲಿ ದೊಡ್ಡಬಳ್ಳಾಪುರ ಶಾಸಕ ಧೀರಜ್ ಮುನಿರಾಜು ಪ್ರಸ್ತಾಪಿಸಿದರು. ಈ ಬಗ್ಗೆ ಕಡಿವಾಣ ಹಾಕಿ ಸರ್ಕಾರಕ್ಕೂ ಆದಾಯ ಬರುತ್ತೆ, ಅಕ್ರಮಕ್ಕೂ ಬ್ರೇಕ್ ಹಾಕಿದಂತಾಗುತ್ತೆ ಅಂತ ಶಾಸಕರು ಸಲಹೆಯನ್ನ ಕೊಟ್ಟರು. ಇದಕ್ಕೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಧ್ವನಿಗೂಡಿಸಿದ್ರು. ಇದಕ್ಕೆ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಉತ್ತರ ಕೊಟ್ಟರು.
ಅನಧಿಕೃತವಾಗಿ ಮದ್ಯವನ್ನ ಎಲ್ಲ ಮನೆ ಮನೆಗಳಲ್ಲೂ ಗ್ರಾಮಾಂತರ ಪ್ರದೇಶದಲ್ಲಿ ಮಾರುವಂತಹ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ. ಇದ್ರ ಜೊತೆಗೆ ನಾವೇನು ಗಡಿಭಾಗದಲ್ಲಿ ಆಂಧ್ರಾಗೆ ಹತ್ರ ಇದೀವಿ, ಅಕ್ರಮವಾದಂತ ಸೇಂದಿಯನ್ನ ತಂದು ಮಾರುವಂತ ಪ್ರಕರಣಗಳು ಹೆಚ್ಚಿನ ರೀತಿಯಲ್ಲಿ ದೊಡ್ಡಬಳ್ಳಾಪುರ ತಾಲೂಕಲ್ಲಾಗ್ಬೋದು ಮತ್ತು ಸುತ್ತಮುತ್ತಲಿನ ತಾಲೂಕುಗಳಲ್ಲಿ ಕೇಳಿ ಬರ್ತಿದೆ ಅಧ್ಯಕ್ಷೆ. ಇವತ್ತು ನಾನು ಕೇಳಿರುವಂತ ಪ್ರಶ್ನೆಯಲ್ಲಿ ನೂರೈವತ್ತು ಆರೋಪಿಗಳ ಮೇಲೆ ನೂರ ಮೂವತ್ತೆರಡು ಪ್ರಕರಣ ದಾಖಲಿಸಿದೀವಿ ಅಂತ ಸನ್ಮಾನ್ಯ ಸಚಿವರು ಮಾಹಿತಿಯನ್ನ ನೀಡಿದ್ದಾರೆ ಸಭಾಧ್ಯಕ್ಷರೇ.
ಆ- ನಾನು ಕೂ- ನಾನು ಕೂಡ ದೊಡ್ಡಬಳ್ಳಾಪುರಕ್ಕೆ ಮನೆ ಹೋಗಿದ್ದೆ ಒಂದು ಕಳೆದ ಒಂದು ತಿಂಗಳಿಂದ. ಅಲ್ಲಿ ಜನಗಳೂ ಕೂಡ ಎಲ್ಲ ಬಂದು ಈ ತರ ಮನೆ ಮನೆಯಲ್ಲಿ, ಹಳ್ಳಿ ಹಳ್ಳಿ, ಮನೆ ಮನೆ ಅಂತಲ್ಲ, ಹಳ್ಳಿ ಹಳ್ಳಿಗಳಲ್ಲೇ ಓಪನ್ ಮಾಡ್ಕೊಂಬಿಟ್ಟವ್ರೆ.
ಓಕೆ.
ತಗೊಂಡೋಗಿ ಬಾಟ್ಲ್ ಮಾರ್ತಾರೆ. ಅದು ಅಬಕಾರಿ ಇಲಾಖೆ ಅವ್ರಿಗೆ ಏನು ಕ್ರಮ ತೆಗೆದುಕೊಳ್ಳಲ್ಲ. ಒಬ್ರು ಹೋಗಿ ಇದುವರೆಗೆ ಒಂದ್ ಸೀಸ್ ಮಾಡಿಲ್ಲ, ಅಲ್ಲಿ ಒಂದ್ ಕಡೆನೂ ಸೀಸ್ ಮಾಡಿಲ್ಲ.
ರಾಜ್ಯಪಾಲರ ಭಾಷಣದ ವೇಳೆ ಮಾಜಿ ಸಿಎಂ ಕುಮಾರಸ್ವಾಮಿಯವರನ್ನ ಲೇವಡಿ ಮಾಡುವ ಪ್ರಯತ್ನವನ್ನ ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿ ಮಾಡಿದ್ರು. ರಾಜ್ಯಪಾಲರ ಭಾಷಣದ ಬಗ್ಗೆ ಉಪ್ಪು ಹುಳಿ ಖಾರ ಇಲ್ಲ ಅಂತ ಹೇಳ್ತಾರೆ. ಆಗ ಸಿಎಂ ಆಗಿ ತಾಜ್ ವೆಸ್ಟೆಂಡ್ನಲ್ಲೇ ಕಾಲ ಕಳೆದು ಹೋದ್ರು. ಪಾಪ ಮನೆಯಲ್ಲಿ ಸ್ವಲ್ಪ ಸಪ್ಪೆಯಾಗಿರಬಹುದು ಏನು ಅಂತ ಕುಟುಕಿದ್ರು.
ಹಾಕ್ದವರು ಅರ್ಜಿ ಹಾಕಿದ್ದಾರೆ, ಇವ್ರಿಗೆ ಮತ ಹಾಕ್ದವರು ಅರ್ಜಿ ಹಾಕಿದ್ದಾರೆ, ನಮಗ್ ಮತ ಹಾಕ್ದವರು ಅರ್ಜಿ ಹಾಕಿದ್ದಾರೆ. ತಾರತಮ್ಯ ಇಲ್ಲದಂತೆ ಯೋಜನೆಗಳನ್ನ ಜಾರಿ ಕೊಟ್ಟಿರ್ತಕ್ಕಂಥದ್ದು, ಯಾವುದೇ ದ್ವೇಷಕ್ಕೆ ಅವಕಾಶ ಕೊಟ್ಟಿಲ್ಲ.
ಒಟ್ನಲ್ಲೇ ಎರಡನೇ ದಿನದ ಕಲಾಪದಲ್ಲಿ ಕೆಲವು ವಿಷಯಗಳ ಬಗ್ಗೆ ಗಂಭೀರ ಚರ್ಚೆಯಾಯಿತು. ರೈತರ ಸಮಸ್ಯೆ, ಕೊಬ್ಬರಿ ಬೆಂಬಲ ಬೆಲೆ, ಖರೀದಿ ವಿಚಾರ, ಅನ್ನಭಾಗ್ಯ, ಅಕ್ಕಿ ಕೊಡುವ ವಿಚಾರದಲ್ಲಿ ಪರಸ್ಪರ ವಾಕ್ಸಮರವೂ ನಡೆದು ಹೋಯಿತು. ರಾಜ್ಯಪಾಲರ ಭಾಷಣದ ವೇಳೆ ಕುಮಾರಸ್ವಾಮಿ ಕಾಲೆಳೆಯುವ ಕೆಲಸವೂ ಆಯಿತು. Rachappa Suttur, political bureau, Zee Kannada news, Bengaluru.